ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಾರ್ಚ್ ಹದಿಮೂರರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ ಒಳ್ಳೆಯದಾಗಲಿ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ. ಈ ದಿನ ಗುರುವಾರ ನೋಡ್ರಿ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೇಳು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂವತ್ತೊಂದು ನಿಮಿಷ, ಚಂದ್ರೋದಯ ಐದು ಗಂಟೆ ಐವತ್ತ್ಮೂರು ನಿಮಿಷ, ಚಂದ್ರಾಸ್ತ ಐದು ಗಂಟೆ ನಲವತ್ತೆಂಟು ನಿಮಿಷ, ಹಗಲಿನ ಅವಧಿ ಹನ್ನೆರಡು ಗಂಟೆ ಮೂರು ನಿಮಿಷ. ಇದಿಷ್ಟು ಈ ದಿನದ ಒಂದು ಸೂರ್ಯೋದಯ ಮತ್ತು ಚಂದ್ರೋದಯ ಮಾಹಿತಿ. ಮತ್ತು ಈ ದಿನದ ತಿಥಿ ನಕ್ಷತ್ರವನ್ನು ನೋಡೋಣ, ಈ ದಿನ ವಿಶೇಷವನ್ನು ನೋಡೋಣ. ಈ ದಿನ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ಹತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಇರುತ್ತೆ. ಆ ನಂತರ ಹುಣ್ಣಿಮೆ ಪ್ರಾರಂಭ ಆಗುತ್ತೆ. ಇವತ್ತು ಉದಯ ತಿಥಿ ಇಲ್ಲದೇ ಇರೋದ್ರಿಂದ ಹುಣ್ಣಿಮೆ ಇವತ್ತು ಆ ನಂತರ ಪ್ರಾರಂಭ ಆದರೂ ಕೆಲವರು ಇವತ್ತು ನಾಳೆ ಎರಡು ದಿವಸ ಮಾಡ್ತಾರೆ, ಕೆಲವರು ನಾಳೆನೇ ಮಾಡ್ತಾರೆ. ನೋಡಿಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಮಾಡಿ. ಉದಯ ತಿಥಿ ನೋಡಿದರೆ ನಾಳೆನೇ ಮಾಡುವಂಥದ್ದು ಹುಣ್ಣಿಮೆನ, ಶುಕ್ರವಾರ ದಿವಸ. ಜಾತ್ರಾ ವಿಶೇಷ ಏನು ಮತ್ತು ಇನ್ನೊಂದೇನಪ್ಪ ಅಂದರೆ ವಿಶೇಷವಾದ ದಿನ ಅಂದರೆ ವಿಶ್ವ ಮೂತ್ರಪಿಂಡ ದಿನ. ಮೂತ್ರಪಿಂಡದ ಪ್ರಾಮುಖ್ಯತೆ ಎಷ್ಟು ಅಂತ ನಿಮಗೂ ಗೊತ್ತಿರ್ಬೋದು, ಕಿಡ್ನಿ ಬಗ್ಗೆ. ಅದರ ಒಂದು ದಿನಾಚರಣೆಯನ್ನು ಈ ದಿನ ಆಚರಿಸುತ್ತಾರೆ ನೋಡ್ರಿ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ನಕ್ಷತ್ರ ಪೂರ್ವ ಫಲ್ಗುಣಿ ನಕ್ಷತ್ರ, ಇದು ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೆ. ನಂತರ ಉತ್ತರ ಫಲ್ಗುಣಿ ನಕ್ಷತ್ರ. ಮಕ ನಕ್ಷತ್ರ ನಾಲ್ಕು, ಇದು ನಾಲ್ಕು ಗಂಟೆ ಆರು ನಿಮಿಷದವರೆಗೆ ಇರುತ್ತೆ. ಪುಬ್ಬ ಒಂದು, ಇದು ಹತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಪುಬ್ಬ ಎರಡು, ಇದು ಐದು ಗಂಟೆ ಹನ್ನೊಂದು ನಿಮಿಷದವರೆಗೆ ಇರುತ್ತೆ. ಪುಬ್ಬ ಮೂರು, ಇದು ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದವರೆಗೆ ಇರುತ್ತೆ. ಈ ದಿನದ ಯೋಗ ಬಂದು ಧೃತಿ ಯೋಗ, ಇದು ಒಂದು ಗಂಟೆ ಎರಡು ನಿಮಿಷದವರೆಗೆ ಇರುತ್ತೆ. ಆ ನಂತರ ಶೂಲ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನದ ನಕ್ಷತ್ರ ಮತ್ತು ಚರಣ, ಕರಣವನ್ನು ಮತ್ತು ಯೋಗವನ್ನು ನೋಡೋಣ. ಈ ದಿನದ ಯೋಗ ಬಂದು ಧೃತಿ ಯೋಗ, ಆ ನಂತರ ಶೂಲಯೋಗ ಪ್ರಾರಂಭ ಆಗುತ್ತೆ. ಕರಣ ಪ್ರಥಮ ಕರಣ ವಣಿಜ, ಇದು ಹತ್ತು ಗಂಟೆ ಮೂವತ್ತೇಳು ನಿಮಿಷದವರೆಗೆ. ದ್ವಿತೀಯ ಕರಣ ವಿಷ್ಟಿದು ಹನ್ನೊಂದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಸಿಂಹರಾಶಿ. ರಾಹುಕಾಲ ನೋಡ್ರಿ, ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ಈ ದಿನದ ರಾಹುಕಾಲ ಇದು. ಮತ್ತು ಗುಳಿಕ ಕಾಲ ಒಂಬತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೆ. ಯಮಗಂಡ ಕಾಲ ಆರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತೆ. ಆನಂತರ ಮೂರು ಗಂಟೆ ಹದಿನೆಂಟು ನಿಮಿಷದಿಂದ ನಾಲ್ಕು ಗಂಟೆ ಆರು ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಕಾಲದ ಒಂದು ಮಾಹಿತಿ ನೋಡ್ರಿ. ಮತ್ತು ಈ ದಿನದ ಶುಭ ಸಮಯ ಯಾವುದ್ಯಾವ್ದಿದೆ ಅನ್ನೋದನ್ನು ನೋಡೋಣ.
ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಿಂದ ಐದು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ. ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೆ. ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಪಂಚಾಂಗದ ಮಾಹಿತಿ ನೋಡ್ರಿ. ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಲೈಕ್ ಕೊಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿರಿ, ಕಮೆಂಟ್ ಹಾಕಿರಿ. ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.